ನಮಸ್ಕಾರ ವೀಕ್ಷಕರೇ ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಚಾನಲ್ಗೆ ಸ್ವಾಗತ ನಾನು ಐಶ್ವರ್ಯಾ ಹಿರೇಮಠ್ ಆರ್ಟಿಒ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು ಸ್ಪಂದಿಸಿದ ಅಧಿಕಾರಿಗಳ ವಿರುದ್ಧ ಕೆಂಡಾಮಂಡಲವಾದ ದೋರನಹಳ್ಳಿ ಗ್ರಾಮಸ್ಥರು ಎಲ್ಲರಿಗೂ ನಮಸ್ಕಾರಗಳು ನಾವು ಮನ್ಯನೇ ಮನೆ ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ ಸಾಹೇಬ್ರಿಗೆ ಒಂದ್ ಮನವಿ ಕೊಟ್ಟಿನ ಟಿಪ್ಪರ್ ಹಾವಳಿ ಜಾಸ್ತಿ ಆಗಿದೆ ಅಂತ ಇವತ್ತು ಮ್ಯಾಲೆ ಡ್ರೈವರ್ ಬರ್ತಾರ ಏನ್ ಮಾತಾಡ್ರ ಇವತ್ತು ಒಬ್ಬ ಕಾಲ್ ಮಾಡಿದಾರಾವಳಿ ಬಾಳ್ ಓವರ್ ಆಗಿದೆ ಅರ್ಣ ಹೊಡಿತಾರ ಮ್ಯಾಗ್ ಬರ್ತಾರ ಅಂತ ಲೋಪರ್ ಸೋಳೆ ಮಕ್ಕಳಿಗೆ ಹಿಡಿದು ಹಾಕಬೇಕಂತ ಪೊಲೀಸ್ ಸ್ಟೇಷನ್ ತಹಸೀಲ್ದಾರ್ ಟೀಚರ್ಗೆ ಮನವಿ ಕೊಟ್ಟಿ ಕೇರ್ ಮಾಡೋದಾಗ್ಯಾರ ಏನಾರ ಹೊಣೆಗಾರರು ನೀವೇ ಹೊಣೆಗಾರ ರಾತ್ರಿ ಆದಷ್ಟು ಬೇಗ ಶೀಘ್ರದಲ್ಲಿ ಒಂದೇ ವಿಡಿಯೋ ಇದು ನಿಮ್ಮ ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಟಿವಿ ಮಾಧ್ಯಮ ನಿಮ್ಮ ಮನೆಯ ಮಾಧ್ಯಮ ನಮ್ಮನ್ನು ಬೆಂಬಲಿಸಿ ಮತ್ತು ಬೆಳೆಸಿ ಗೊತ್ತಿದ್ದೀನಾ ಪ್ರತಿ ಕ್ಷಣ ಸದಾ ನಿಮ್ಮೊಂದಿಗೆ